ಯಪ್ಪ, ಮುಂಜಾನೆ ಮುಂಜಾನೆ ಬೆವ್ರಿ ಬೆವ್ರಿ ನೀರು ಇಳಿಯಾಕತ್ತಾವ. ಇದೇನು ಬಿಸಿಲು ಅಂತ ಈಗ ಇನ್ನೂ ಮೂರು ತಿಂಗಳು ಹೆಂಗೆ ಕಳಿಬೇಕು? ಈ ಅಂಗ್ಳನ ಬಳಿಯಾಕನ ಸಗಣಿ ಹುಡಿ ಕುಡಿಕೆ ಸಾಕಾಕತಿ. ಈಗ ನೋಡಿದ್ರೆ ಎಲ್ಲರ ಮನ್ಯಾಗೂ ದನಾನು ಕಡಿಮೆ ಆಗಾಕತ್ತಾವು. ಕಲ್ಲು ಹಾಕಿದ್ರೆ ಬಿಸಿಲುಗಾಲದಿಂದಾಗ ಸೆಕಿ ಹೊಡಿತೈತೆ ಹಂಗೆ ಒಳಗೆ. ನೆಲ ಇತ್ತು ಅಂದ್ರೆ ಸಗಣಿ ತಂದು ಸಾರಿಸ್ಬೇಕು, ಇಲ್ಲ ಅಂದ್ರೆ ಕೆಂದುಳು ಓಟು ಒಳಗೆ ಬರ್ತೈತಿ. ಎಲ್ಲೇ ಸುಬಿ ಕೆಲಸ ಆತನ ಯಾರದು? ಅಯ್ಯ ಭಾಗ್ಯಕ್ಕ ಇಲ್ಲ ಯಾಕ ಕಸ ಗುಡ್ಸ್ಕೊಂತ ಬಂದು ನೋಡಿ, ಹೊರಗಿನ ಕಸ ಗುಡ್ಸಾಕತ್ತಿದ್ದೆ, ಅದು ಸಗಣಿ ಸಿಗಂಗಿಲ್ಲ ಹೇಳಿ ಮಾತಾಡ್ಕೊಳಕತ್ತಿದ್ದೆ. ಚಾ ಆತನವ? ಇಲ್ಲ, ಚಾನ ಇಲ್ಲ. ಎಲ್ಲಿ ಚಾ? ಹಾಲು ಬೇಕಲ್ಲ. ಈಕಿ ಒಬ್ಬೇಕ ಮುಂಜಾನೆ ಹಾಲು ಕೊಡ್ತಾಳೆ, ಸಂಜೆಗೆ ಕೊಡು ಅಂದ್ರೆ ಕೊಡಲ್ಲ. ದಿನ ಈಕಿ ಮನೆಗೆ ಓಡಾಡಿ ಓಡಾಡಿ ಸಾಕಾಗೈತಿ. ಅಯ್ಯ ಹೌದನ? ನಮ್ಮದು ಏನಾಗೈತೆ ಏನವ, ಶೆಕಿಗೆ ಹಾಲು ಕಾಸಿಟ್ಟಿಟ್ಟೆ ಸಾಕಾಗೈತಿ. ಪಾತ್ರೆ ತಿಕ್ ತಿಕ್ಕೆ ಸಾಕಾಗೈತಿ. ಈಗ ಮೂರು ಮೂರು ಸರಿ ಹಾಲು ಕಾಸ್ಬೇಕು ಸೆಕಿಗೆ, ಕೆಟ್ಟ ಹೊಕ್ಕವು ಹೇಳಿ. ಏನು ಇವತ್ತು ತಿಂಡಿಗೇನ್ಲೇ? ಏನಿಲ್ಲ, ಗೋಧಿ ಹಿಟ್ಟಿತ್ತು. ಈ ಚಪಾತಿ ಬಿಸಿಲಿಗೆ ಒಂಥರ ತ್ರಾಸಾಗೈತಿ, ಪುರಿ ಮಾಡ್ಬೇಕಂತ ಮಾಡೇನಿ. ಪುರಿನೂ ತ್ರಾಸ, ಎಣ್ಣೆ ತಿಂದ್ರೆ ಹಿಟ್ಟು ಭಾಳ ದಿವಸ ಆದ್ರೆ ಹಾಳಾಗಿ ಹೋಗತಿ. ಅದಕ್ಕೆ ಚಪಾತಿ ಸಾಗು ಮಾಡ್ಬೇಕಂತ ಮಾಡೇನಿ ನೋಡುವ. ಅಲ್ಲ, ಪೂರಿ ಸಾಗು. ಹೌದವಾ? ಹಾಂ ಹಾಂ, ಮಾಡಿ ಮಾಡಿ. ನಾವಿಬ್ಬರ ಬಿಡ, ಏನು ಮಾಡ್ಕೋಬೇಕ. ನಾನು ಒಂದು ನಾಲ್ಕು ರೊಟ್ಟಿ ಬಡಿತೆ, ಇಲ್ಲ ಅಂತಂದ್ರೆ ಬೇರೆ ಏನಾರು ತೋಸ್ಕಿಸಿ ಮಂಡಕ್ಕಿ ಮಾಡ್ಬೇಕಂತ ಮಾಡೀನಿ. ಆತು ತಗೋ ಭಾಗ್ಯಕ್ಕ, ಅವರಿಗೂ ಲೇಟ್ ಆಕತ್ ಹೋಗಾಕ. ನಾ ಒಳಗೆ ಹೋಗುತ್ತೆ, ಮತ್ತೆ ಸಿಗ್ತೇನವ. ಆತಾತ್ ಹೋಗು, ನಾನು ಹಾಲು ತರಕ್ಕೆ ಹೋಗ್ಬೇಕು. ಮತ್ತು ನಮ್ಮ ಮನೆಯವರು ತಿಂಡಿ ರೆಡಿ ಆಗಿಲ್ಲ ಅಂದ್ರೆ ಶೀಟ್ ಮಾಡ್ತಾರೆ, ನಾನು ಹೋಗ್ತೇನೆ. ಇದು ಸವಿ ಹಪ್ಪಳ ಸರಿ ಒಣಗಿದ್ ಬಂದ್ಲೆ? ಹ್ಞೂ ಅಕ್ಕ, ಒಣಗ ತುಂಬಿಡ್ಬೇಕು. ಸರಿ ತಗೊಳವ. ಇಂಥ ಅಕ್ಕಪಕ್ಕದವ್ರು ಸಿಗೋದು ಪುಣ್ಯ ಪಾಪ. ಇಂಥ ಕೆಲಸ ಕೊಟ್ಟಿದ್ರೆ ಏನು ಹೊಂಟ್ರೆ ನಿಂತು ಮಾತಾಡಿ ಎಲ್ಲ ಕೇಳಿ ಹೋಗಾರ. ಬಡ ಬಡ ಹಿಟ್ಟು ನಾದ್ಕೊಂಡು ಪುರಿ ಮಾಡಿಬಿಡೋಣ. ಏನೋ ಮೊದ್ಲು ಹಿಟ್ಟು ಕಲ್ಸ್ಕೊಂಡು ಎಲ್ಲ ಕುತ್ಕೊಂಡ್ಬಿಡೋಣ, ಅಷ್ಟೊತ್ತಿಗೆ ಸ್ವಲ್ಪ ನೆನೀತೈತೆ ಹಿಟ್ಟು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ಎಲ್ಲಾರ್ದು ಚಾ ನಾಷ್ಟ ಆತೇನ್ರಿ? ಈಗ ನಾವು ನಾಷ್ಟಕ್ಕೆ ಪೂರಿ ಸಾಗು ಮಾಡ್ತೇವೆ ರೀ. ಬರ್ರಿ ನೀವು ಪೂರಿ ಸಾಗು ತಿನ್ನಕ್ಕೆ. ಹಂಗೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡ್ರಿ. ನಮ್ಮ ಎಫರ್ಟಿಗೆ ನಿಮ್ಮ ಸಪೋರ್ಟ್ ಇರ್ಬೇಕು ರೀ. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಂಗೆ ಬೇರೆಯವ್ರಿಗೂ ನಿಮ್ಮ ಫ್ರೆಂಡ್ಸ್ಗೆ ನಮ್ಮ ಚಾನಲ್ ಬಗ್ಗೆ ಹೇಳ್ರಿ. ಪೂರಿ ಸಾಗು ಮಾಡೋದು ಹೆಂಗೆ ನೋಡೋಣ ಬರ್ರಿ. ಹಿಂಗೆ ನೋಡ್ರಿ, ಗೋಧಿ ಹಿಟ್ಟಿನ ಪೂರಿನ ಮಾಡ್ಬೇಕ್ರಿ. ಯಾಕಂದ್ರೆ ಮೈದಾ ಆರೋಗ್ಯಕ್ಕೆ ಒಳ್ಳೇದಲ್ಲ ಹೇಳಿ ಈಗ ನಾ ಅಂತೂ ಗೋಧಿ ಹಿಟ್ಟೆ ಬಳಸ್ತೇನೆ ರೀ. ಪುರಿ ಮಾಡೋಕೆ ಇವು ಚಲೋ ಹಾಕವ್ರಿ. ಏನಿಲ್ಲ, ನಾ ಕಲಿಸ್ಬೇಕಾದ್ರೆ ಸ್ವಲ್ಪ ಸಕ್ಕರೆ ಉಪ್ಪು ಸೇರಿಸಿ ನೀರಲ್ಲಿ ಕರ್ಸ್ಕೊಂಡು ಒಂಚೂರು ಎಣ್ಣೆ ಹಾಕಿ ಕಲಿಸಿ ಇಟ್ಬಿಡ್ತೇವೆ ರೀ. ಚಪಾತಿ ಹಂಗೆ ಮೆತ್ತ ಕಲಿಸಿ ಒಂದು ಹತ್ತು ಹದಿನೈದು ನಿಮಿಷ ಇಟ್ಟರೆ ಸಾಕು ರೀ. ನೀವೇನೇನು ಹಾಕಿ ಕಲಿಸ್ತೀರಿ ಹೇಳ್ರಿ ಪೂರಿ ಹಿಟ್ಟಿಗೆ. ನಾವಂತೂ ಇಷ್ಟು ನೋಡಿರಿ, ಸಕ್ಕರೆ ಉಪ್ಪು ಎರಡೂ ಹಾಕ್ತೇನೆ. ಉಪ್ಪು ಕಮ್ಮಿ ಸಕ್ಕರೆ ಜಾಸ್ತಿ ಹಾಕಿ ಕಲಸಿಟ್ಬಿಡ್ತೇನೆ ರೀ.
ಮತ್ತು ಸಾಗು ಮಾಡೋಕೆ ಏನೇನು ಬೇಕಂತಂದ್ರೆ ಹಸಿ ಕೊಬ್ಬರಿ, ಪುಟಾಣಿ, ಬೆಳ್ಳುಳ್ಳಿ, ಸ್ವಲ್ಪ ಹಸಿ ಶುಂಠಿ, ಸ್ವಲ್ಪ ಚಕ್ಕಿ, ಒಂದು ಅಥವಾ ಎರಡು ಲವಂಗ. ನೀವೆಷ್ಟು ಮಾಡ್ತೀರ ಅದು ಪ್ರಮಾಣಕ್ಕೆ ಅನುಗುಣವಾಗಿ. ಏಲಕ್ಕಿ ಹಾಕೋರು ಹಾಕ್ತಾರೆ, ನಾನು ಏಲಕ್ಕಿ ಹಾಕೋಲ್ಲ. ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡು ಸಣ್ಣಗೆ ರುಬ್ಕೊರಿ. ಮತ್ತು ಹಸಿ ಮೆಣಸು ಬೇಕಂದ್ರೆ ಹಸಿ ಮೆಣಸು, ಕೆಂಪು ಮೆಣಸು ಬೇಕಂದ್ರೆ ಅಂದ್ರೆ ಒಣ ಮೆಣಸು ಬೇಕಂದ್ರೆ ಒಣ ಮೆಣಸು. ಮಸಾಲೆ ಹೆಚ್ಚು ಬೇಕಂದ್ರೆ ಚಕ್ಕಿ ಲವಂಗ ಜಾಸ್ತಿ ಹಾಕೋರಿ. ಆದ್ರೆ ಇದಕ್ಕೆ ಮೀಡಿಯಮ್ ಆಗಿದ್ರೆ ಚಲೋ ರೀ. ಈ ಬಿಸಿಲು ಟೈಮ್ನಾಗ ಎದೆ ಉರಿತು ಮಸಾಲೆ ಜಾಸ್ತಿ ತಿಂದ್ರೆ. ಮಾಡೋಕ್ಕೂ ಸಣ್ಣಗೆ ರುಬ್ಕೊಂಡು ನಿಮಗೆ ಬೇಕಾದ ತರಕಾರಿ ಕಟ್ ಮಾಡ್ಕೊಂಡು ಒಲೆ ಮೇಲೆ ಎಣ್ಣೆ ಹಾಕಿ ಪಾತ್ರೆ ಇಟ್ಟು ಒಂದು ನಾಲ್ಕು ಜೀರಿಗೆ, ಉಳ್ಳಾಗಡ್ಡಿ, ಪಲಾವ್ ಎಲೆ ಹಾಕಿ ಚೆಂದಾಗಿ ಬಾಡಿಸ್ಕೊಂಡು ಬೇಯಿಸಿದ ತರಕಾರಿ ಈ ಮಸಾಲೆ ಹಾಕಿ ಫಸ್ಟು ಹಸಿ ವಾಸನೆವರೆಗೂ ಫ್ರೈ ಮಾಡ್ಕೊರಿ. ಕಡೆಗೆ ತರಕಾರಿ ಹಾಕಿ ನೋಡ್ಕೊಂಡು ಉಪ್ಪು ಹಾಕಿ ನಿಮಗೆ ಎಷ್ಟು ತೆಳ್ಳಗೆ ಬೇಕಷ್ಟು ಕನ್ಸಿಸ್ಟೆಂಟಿ ನೋಡ್ಕೊಂಡು ಮಾಡಿರಿ, ಸಾಗು ತಯಾರಾಗ್ತದೆ. ಈಗ ನೋಡಿರಿ ನಮ್ಮದು ಸಾಗು ರೆಡಿ ಆಯಿತು. ಈ ಹಸಿ ಖಾರ ಹಾಕಿದ್ರೆ ಹಸಿರು ಹಸಿರು ಚಂದ ಕಾಣ್ತೈತ್ರಿ. ಹಸಿ ಖಾರ ಹಾಕ್ದಿದ್ದವರು ಕೆಂಪು ಖಾರನೂ ಹಾಕ್ರಿ. ಹೆಂಗಾಗೈತಿ ಅನ್ನೋ ಸ್ವಲ್ಪ ರುಚಿ ನೋಡೋಣ. ಎಲ್ಲ ಸರಿ ಆದಂಗೆ ಆಗೈತಿ. ಹೆಂಗೆ ಮಾಡಿದ್ರು ಜರಿತಾರೆ ಮನ್ಯಾಗ ಗಂಡಸ್ರು ಮಕ್ಕಳು ಇರಲಿ. ಇದನ್ನ ಇಳಿಸಿ ಬಾಣಲಿ ಇಟ್ಬಿಡ ಎಣ್ಣೆದು. ಕೆಂಪಗೆ ಆದ್ರೆ ಚಲೋ ಆಕವು, ಒಂದು ಸ್ವಲ್ಪ ಕೆಂಪಾಗಲಿ. ಮತ್ತು ಇನ್ನೊಂದು ನೋಡ್ರಿ, ಪುರಿನೂ ನಾವು ಹೋಳ್ಗೆ ಮಾಡಕ್ಕೆ ಹ್ಯಾಂಗೆ ಹಿಂಗೆ ಹಿಟ್ಟು ಕೈ ಮಧ್ಯೆ ಅಂತ ಹೇಳಿ ತಕ್ಕಂತೀವಿ, ಹಂಗೆ ನಾಲ್ಕು ಬೆರಳು ಮಡ್ಚ್ಕೊಂಡು ಹೆಬ್ಬೆಟ್ಟು ಮಡ್ಚಿ ಬಾ ಕೈಯಾಗ ಹಿಟ್ಟು ಹಿಡ್ಕೊಂಡು ಹಿಂಗೆ ಮೇಲೆ ಹಿಡ್ಕೋಬೇಕ್ರಿ. ಕರೆಕ್ಟ್ ಅಳತಿ ಬರ್ತೈತಿ. ಅಂದರೆ ಮುಷ್ಟಿ ಹಿಡ್ಕೊಂಡು ಇಷ್ಟಿಷ್ಟ ಹರ್ಕೋಬೇಕು. ಮತ್ತು ಇದಕ್ಕೆ ನೀವು ಪುರಿ ಮಾಡೋಕೆ ತೀರಾ ತೆಳ್ಳಗೂ ಬೇಡ ದಪ್ಪಗೂ ಬೇಡ, ಒಂದು ಲೆವೆಲ್ಲಿಗೆ ಉದ್ಕೋಬೇಕ್ರಿ. ಹಿಟ್ಟು ಮಾತ್ರ ಹಚ್ಚಬೇಡ್ರಿ. ಒಂದಿಟ್ಟು ಎಣ್ಣೆ ಇಟ್ಕೋರಿ. ಎಣ್ಣೆಯನ್ನು ಎಣ್ಣೆಯೆಲ್ಲ ಉದ್ದಿ ಕರೀರಿ. ಪುರಿ ಮಸ್ತ್ ಉಬ್ಬಿ ಬರ್ತಾವೆ. ಹಿಟ್ಟು ನೆಂದಿರ್ತೈತಲ್ರಿ. ಹಿಟ್ಟು ಹಚ್ಚಿದ್ರೆ ಸರಿ ಅನ್ಸಲ್ರಿ, ಅದು ಎಣ್ಣೆನೂ ಹಾಳಾಕೈತಿ. ಬರೀ ಎಣ್ಣೆ ಸ್ವಲ್ಪ ಸ್ವಲ್ಪ ಹಚ್ಕೊಂಡು ಉದ್ದಿ ಬಿಡ್ರಿ ಸಾಕು. ನೋಡಿರಿ ನಮ್ಮ ಪುರಿ ಎಷ್ಟು ಮಸ್ತ್ ಬಂದಾವ ಉಬ್ಬುಬ್ಬಿ. ಪುರಿ ಸಾಗು ಮಸ್ತ್ ಕಾಂಬಿನೇಷನ್ ರೀ. ಹೋಟೆಲ್ನೇ ಮಾಡ್ದಂಗೆ ಆಕೈತಿ ರೀ. ಹೋಟೆಲ್ನಾಗ ತಿನ್ನೋದಕ್ಕಿಂತ ಮನ್ಯಾಗ ಯಾವಾಗಾರ ಒಂದು ಮಾಡ್ಬೇಕು. ಮಳೆಗಾಲದಾಗ ಚಳಿಗಾಲದಾಗ ಚಲೋ ಆಕೈತಿ ರೀ. ಬಿಸಿಲ್ದಿಂದ ಗೋಧಿ ಹಿಟ್ಟಲ್ರಿ, ಆವಾಗ ನೆಗಡಿ ಆಕೈತಿ, ಗಂಟು ಹಿಡಿತೈತಿ ಅಂತ ತಿನ್ನಲ್ಲ ಕೆಲವರು. ಯಾವಾಗ ಬೇಕಾಗತ್ತೆ ಅವಾಗ ಯಾವಾಗಾರ ಒಮ್ಮೆ ಮಾಡ್ಕೊಂಡು ತಿಂದ್ರೆ ಚಲೋ ಆಕೈತಿ ನೋಡ್ರಿ ಗೋಧಿ ಹಿಟ್ಟಿನಾಗ. ಏನು ಇವತ್ತು ಯಾರು ಇನ್ನೂ ಎದ್ದು ಬರವಲ್ರಲ್ಲ, ಈ ನಮೂನಿ ಸೆಕೆ ಐತಿ. ಏನು ಎದ್ದು ಎತ್ತಾಗಾರ ಹೋಗ್ಯಾರ ಏನು? ಯಾಕೆ ಅತ್ತಿಯರು ಬರಲಿಲ್ಲ? ಮತ್ತೇನು ಕಾಲ್ಗಿಲ್ ನೋವು ಹೆಚ್ಚಾಗಿ ಮನೆಗೆ ಬಂದ್ರೆ ಏನು? ನೋಡೋಣ, ಈ ಪುರಿ ಮಾಡೋದು ಮುಗಿಸಿ ನೋಡ್ರಿ ಆಗತ್ತೆ. ಸ್ವಲ್ಪ ಬಿಸಿ ಬಿಸಿ ಇದ್ದಂಗೆ ತಿನ್ಬೇಕು ಇವನ್ನ. ಬೇಡ, ಎಲ್ಲ ಅಲ್ಲಿ ಪಾಠಶಾಲೆಗೆ ತಗೊಂಡು ಹೋಗ್ತೀನಿ. ತಗೊಂಡು ಹೋಗಿ ಇಟ್ಕೊಂತಾನೆ ಅಲ್ಲೇ ಎಲ್ಲರಿಗೂ ನಾಷ್ಟ ಕೊಟ್ರಾಕೈತಿ. ನೋಡಿರಿ ಫ್ರೆಂಡ್ಸ್, ನಾವು ಮಾಡಿದ ಪುರಿ ಮತ್ತು ಸಾಗು ರೆಸಿಪಿ ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ಸಪೋರ್ಟ್ ಮಾಡಿರಿ. ನೀವು ಹೆಂಗೆ ಮಾಡ್ತೀರಿ ಕಮೆಂಟ್ ಮಾಡಿರಿ, ನಮ್ಮ ಹತ್ರ ಹೇಳ್ರಿ. ನಾವೇನೇನು ಬದಲಾಯಿಸ್ಬೇಕು ಅದನ್ನು ಕಮೆಂಟ್ ಮಾಡಿರಿ.
ಸಾಕು. ಇನ್ನು ಮಾವರು ಹೆಚ್ಚು ಎಣ್ಣೆ ತಿನ್ನೋಕೆ ಇಷ್ಟಪಡಲ್ಲ. ನಾಲ್ಕಾದವು, ಒಂದು ಹತ್ತು ನೋಡೋಣ, ಹತ್ತು ಉದ್ದಿ ಬೇಯ್ಸೋಣ. ಅವ್ರಿಗೆ ಕೊಟ್ಟು ಕಡೆಗೆ ಸಾಲ್ತಾರ, ಮತ್ತು ನಾವು ಮಾಡ್ಕೊಂಡ್ರಾಕತಿ. ನಮ್ಮ ಮನೆಯವ್ರು ಸ್ವಲ್ಪ ಇಷ್ಟಪಟ್ಟು ತಿಂತಾರೆ ಪೂರಿನ. ಒಂದು ಹತ್ತು ಹದಿನೈದು ಮಾಡೋಣ. ಏ ತಿಂಡಿಗೆ ಬರ್ರಿ ಎಲ್ಲಾರು, ನಾಷ್ಟಾಕ್ ರೆಡಿ ಆಯ್ತು ಬರ್ರಿ. ಅತ್ತೀರ ಎಲ್ಲಿ ಹೋಗಿದ್ರಿ ನೀವು? ಬೆಳಗಿಂದ ನಾನು ನೋಡಿದೆ, ಎಲ್ಲಿ ಹೋಗ್ಯಾರನ, ಇರ್ಲಿ ತಡಿ ಆವಾಜೇ ಇಲ್ಲ ಅಂತ ಸುಮ್ಮನಿದ್ದೆ. ಏ ಎಲ್ಲಿಲ್ಲವ, ಹಿಂಗೆ ವಾಕಿಂಗ್ ಮಾಡಿ ಬರ್ತಿದ್ದೆ, ಸಾಕಾದಂಗೆ ಆತು. ಬೆಳ ಬೆಳಗ್ಗಿನ ಶೆಕಿ ಯಾ ಪರಿ ಇದೆ ಇವತ್ತು. ಅದಕ್ಕೆ ಅಲ್ಲಿ ಬೇನ್ ಕಟ್ಟಿ ಕೆಳಗೆ ಕುತ್ಕೊಂಡಿದ್ದೆ. ಹೌದನ್ರಿ, ನಾನು ಕಾಲ್ಗೀಲ್ ನೋವು ಹೆಚ್ಚಾಗ್ಯಾವ, ಮನೆ ಕಂಡರೆ ಎದ್ದಿಲ್ಲ ಅಂತ ಮಾಡಿದ್ದೆ. ಮುಖ ಅದು ತೊಳೆದಾಗೈತ್ರಿ. ಆಗೈತೆ ತಗೊಳವ, ಕೊಟ್ಟು ಬಿಡು ತಿಂಡಿ. ಅಲ್ಲಿ ಮೇಲೆ ಕುಂತ್ ಬಿಡ್ಬೇಕಿತ್ತು ರೀ. ಇರ್ಲಿ ಹೇಳ್ಕೊಡು ಇಲ್ಲ. ನೀನು ಬಂದ್ಯಾ? ನಿಮ್ಮಪ್ಪ ಎಲ್ಲಿ?
ಬಂದೇವ, ಒಣಗಿದ್ದು ಬಂದ ತಡಿ. ಅಜ್ಜಿ, ಎಲ್ಲಿ ಹೋಗಿದ್ದೆ ಮುನ್ ಮುಂಜಾನೆ ನೀನು?
ಎಲ್ಲಿಲ್ಲ, ಅಲ್ಲೇ ತಿರ್ಗಾಡಕ್ಕೆ ಹೋಗಿದ್ನೆ. ಬೇನ್ ಕಟ್ಟಿ ಕೆಳಗೆ ಕುತ್ಕೊಂಡೆ, ಅಲ್ಲಿ ಯಾರು ಸಿಕ್ಕರು, ಹಂಗೆ ಮಾತಾಡ್ಕೊಂತ ಕುಂತೆಪ್ಪ.
ಅವ್ವ, ನೀ ಏನೋ ಆಗೈತ ನಂಗೆ ಮಾಡ್ತದಲ್ಲ, ಅದಕ್ಕೆ ಕೇಳಿದೆ.
ನೀವು ಬಂದ್ರೆ ನಿಮ್ಮ ಮಾವರು ಎಲ್ಲಿ ಹೋದ್ರಿ? ಅವ್ರು ಬರ್ತಾರೆ ನಿಧಾನಕ್ಕೆ, ಹಾಕ್ಕೊಡಿ ಇವಕ್ಕೆ. ತಗೋರಿ ಎತ್ತೀರ ನೀವು, ನೀವು ತಗೋರಿ. ತಗೊಳಪ್ಪ ನೀನು, ಎಲ್ಲ ಪ್ಲೇಟ್ ಸ್ವಚ್ಛ ಮಾಡಿ ಹೋಗ್ಬೇಕಾ, ಬಿಟ್ಟು ಬಿಟ್ಟು ಹೋಗಂಗಿಲ್ಲ ನೋಡು. ನೀನು ತಗೊಳ್ಳೋ ಸ ತಗೋ ತಗೋರಿ. ಮತ್ತೆ ಏನಾರು ಬೇಕಾದ್ರೆ ಕೇಳಿ ಹಾಕಿ ನಾ ತಗೋತೆ. ಮಾವಾರು ಬರ್ತಾರೆ, ನಾ ನೋಡ್ತೆ.
ಈ ಬಿಸ್ಲಾಗಿ ಪುರಿ ಯಾಕೆ ಮಾಡಕ್ ಹೋಗಿದ್ದೆ?
ಏನಿಲ್ಲ ಹೇಳ್ರಿ, ಭಾಳ ದಿವಸ ಆಗಿತ್ತು ಅದಕ್ಕೆ ಮಾಡಿದೆ. ಗೋಧಿ ಹಿಟ್ಟಿನೂ ತಗೋರಿ.
ಹೌದಾ, ಗೋಧಿ ಹಿಟ್ಟಿನ ಆದರೂ ಏನಿಲ್ಲ, ನೀರು ನೀರು ಕುಡಿಸ್ತವ. ನಂಗೇನು ಭಾಳ ಬೇಡ, ಇವ ಸಾಕು. ಮೂರು ಹಾಕಿಲ್ಲ ಸಾಕು, ಚಲೋ ಆಗೈತೆ ನೋಡು, ಮಸ್ತ್ ಆಗೈತಿ.
ಆಗೈತ್ರಿ ಅತ್ತಿಯರ? ಏ ಚಲೋ ಆಗೈತಿ. ಹಸೆ ಖಾರ ಹಾಕಿ ಅಲ್ಲ, ಹಸೆ ಖಾರ ಆದ್ರೆ ಚಲೋ ಕೆಲವಕ್ಕೆ. ಮತ್ತು ಇನ್ನೇನು ಬಿಸಿಲಿಗೆ ಹೊಟ್ಟೆ ಉರಿತೈತಿ. ಚಲೋ ಆಗೈತವ, ಮಸಾಲೆ ಗಿಸಾಲೆ ಭಾಳ ಆಗಿಲ್ಲ ನೋಡ್ರಿ.
ಹೌದು ಬೇವ, ಮಸ್ತ್ ಆಗೈತಿ. ಕಡಲೆ ಕಾಳು ಹಾಕಿ ನೋಡು, ಕಾಬೂಲ್ ಕಡಲೆ ಹಾಕಿ ಕ್ಯಾರೆಟ್ ಅದೆಲ್ಲ ಹಾಕಿ ಭಾಳ ರುಚಿ ಆಗೈತಿ ನಂಗೆ ಅಂಕರ. ನಿನ್ ಪುರಿ ಭಾಳ ಹಾಕವನ ಬೇ.
ಏ ತಿನ್ನಪ್ಪ, ಮೂರು ಅದಾವು. ಮಧ್ಯಾಹ್ನ ಶಾಲೆಗೆ ಉಣ್ಣನಲ್ಲ ನೀನು, ತಿನ್ನು. ರೀ ನಿಮಗೆ ಹಾಕ್ಲಿ ಅತ್ತಿ ನಿಮಗೆ ರೀ?
ಹಂಗ ಅಂಕರು ಸಾಕುವ. ಯವ್ವ, ನೀ ಬೇಕಾದ್ರೆ ಹಾಕ್ಸ್ಕೊಳ್ಬೇ.
ತಿನ್ಕಂತ ನೋಡ್ತೀನಿ ತಡಿ ಸಹಿತ. ರುಚಿ ಹತ್ತಿದ್ವು ಅಂತ ತಿಂದ್ಬಿಟ್ರೆ ಕಡೆಗೆ ತ್ರಾಸ ಪಡ್ಬೇಕಾಗತ್ತಿ. ನಾ ತಗೊಳ್ರಿ. ಮತ್ತು ಬರ್ರಿ ಫ್ರೆಂಡ್ಸ್, ಹಾಂ ಪುರಿ ಸಾಗು ತಿನ್ನೋಣ ಬರ್ರಿ. ನಾವೆಲ್ಲರೂ ತಿನ್ನಾಕತ್ತಾವ ನೋಡ್ರಿ. ನಮ್ಮ ಮಾವರೇನು ಬಂದಿಲ್ಲ, ಅವರೆಲ್ಲ ಹೊರಗದಾರ.
ಮಾತಾಡ್ಸೋದು.
ಹ್ಞೂ ಚಲೋ ಆಗ್ಯಾವ ಬಿಡ್ರಿ ಅತ್ಯಾರ. ಹೌದಲ್ರಿ, ಅದಕ್ಕೆ ಗೋಧಿ ಹಿಟ್ಟಿನೂ ಮಾಡಿದ್ರಿ. ಮೈದಾ ಆರೋಗ್ಯಕ್ಕೆ ಒಳ್ಳೇದಲ್ಲಲ್ರಿ.
ಇಲ್ಲ, ಚಾ ಒಂದು ಕೊಟ್ಬಿಡ್ಬೇಕತ್ತಿಲ್ಲ.
ತಾಳ್ರಿ, ಕೊಡ್ತೇನೆ ತಾಳ್ರಿ.
ಮತ್ತೆ ಅವ್ವ, ನನಗೂ ಚಾ ಬೇಕವ್ವ.
ಏ ಚಾಗಿ ಕುಡಿಯಲ್ಲಪ್ಪ ಗುಂಡ, ಚಾ ಬೇಡ ಬಿಸಿಲಿಗೆ. ಅದಕ್ಕೆ ದೊಡ್ಡವ್ರು ಕುಡಿತಾರೆ ಹೇಳಿ ನೀನು ಕುಡಿಬೇಡ. ಬೇಕಾದ್ರೆ ಹನಿ ಹಾಲು ಕುಡ್ದು ಹೋಗತ್ತಾರ.
ಏ ಹ್ಞೂ ಅಲ್ಲ, ಈಗ ಒಂದು ಕೊಟ್ಟೆ ಅಂದ್ರೆ ಕಿತ್ಕೊಂಡು ಹೋಗಿದಿ. ಚಾ ಬೇಡ ಅಂದ್ರೆ ಬೇಡ, ತಿಂದು ಮೇಲೆ ಬಿಸಿನೀರು ಬೇಕಾದ್ರೆ ಕುಡಿ, ಇಲ್ಲ ಅಲ್ಲಿ ಹಾಲು ಕುಡಿ.
ನಂಗ್ ಜಾಗು.
ಸಾಕು, ತಿಂದೇ ಇರಲಿಲ್ಲ, ಮುಗೀತ. ಪ್ಲೇಟ್ ಇಟ್ಟು ಬಂದಿಲ್ಲ, ಮುಗೀತು. ಚಾ ತಗೋರಿ.
ಏ, ಏನಾರ ಎಣ್ಣೆ ತಿಂದ ಕೂಡಲೇ ಚಹಾ ಕುಡಿದ್ರೆ, ಇಲ್ಲ ಬಿಸಿದು ಏನಾದರೂ ಕುಡಿದ್ರೆ ಗಂಟ್ಲು ಹಿಡಿಯಲ್ಲ, ಸಮಾಧಾನ ಆಗುತ್ತೆ. ಎಂಥ ಬಿಸಿಲಿದ್ರು ಚಹಾ ಬಿಡೋಕ್ಕಾಗಲ್ಲ ನೋಡು ಒಟ್ಟು. ಇಲ್ವೇ ಅವ?
ಹೌದಾ ಯಪ್ಪ, ಚಾ ಅಂದು ಒಂದು ರೂಢಿಯಾಗಿ ಹೋಗೈತೆ ನೋಡೋದು. ಅಯ್ಯ ಅತ್ತಿಯರ, ಅಷ್ಟಕ್ಕೆ ಮುಗಿಸಿರಲ್ರಿ ನೀವು, ಮಕ್ಕಳೇ ನೋಡ್ತೀನಿ ಅಂತ ಹಂಗದು ಮಾಡ್ದೆವು. ನಾನು ಒಂದು ಹದಿನೈದು ಹದಿನಾಲ್ಕು ಹದಿನೈದು ಮಾಡ್ಬೇಕಂತ ಲೆಕ್ಕ ಹಾಕಿ ಮಾಡ್ದಂಕತಿ ಅಂತ ಹೆಚ್ಚಿಗೆನೇ ಮಾಡಿದ್ರಿ. ಮಾವಾರ ಹೆಚ್ಚು ತಿನ್ನಲ್ಲ, ಇನ್ನೂ ಹಂಗೆ ಉಳಿತವನ. ಗುಂಡು ಶಾಲಿಂದ ಬಂದೇನು ತಿಂತಂತವ್ರಿ. ಹ್ಞೂ ಆತ್ವ, ನೀ ತಿನ್ಕ, ತಿಂದ್ಮೇಲೆ ಚಾ ಅದು ಕೊಡುವಂತಿ, ತಿನ್ನು.
ಮತ್ತು ನಾ ಹೋಗ್ತೆ ಸಹಿತ. ಸಾಮಾನು ಏನಾದ್ರು ಬೇಕಾರೆ ಬರ್ದು ಇಡೋಕ್ಕಾಗಿತ್ತು. ಶಿವರಾತ್ರಿ ಬಂತಲ್ಲ, ಶಿವರಾತ್ರಿಗೆ ಏನಾದ್ರು ಬೇಕಾಗಿದ್ರೆ ಬರ್ದಿಡು, ಬರ್ಬೇಕಾರೆ ಸಂಜೆ ತಗೊಂಬರ್ತೇನೆ.
ಶಿವರಾತ್ರಿಗಂತ ವಿಶೇಷ ಏನು ಬೇಕಾಗಲ್ಲ, ನೋಡ್ತಂತಾರೆ, ಬರೀತೇ ಇಲ್ಲ ಕಡೆಗೆ ಹೇಳ್ತೆ.
ಅಪ್ಪ, ನಂಗೆ ಚಾಕ್ಲೇಟ್ ತಗೊಂಬರ.
ಹ್ಞೂ ಆತಪ್ಪ, ಸಂಜೆ ತರ್ತೆ.
ಬ್ಯಾಡ ಬೇಡ ಹೇಳಿ ಬೈತೆ, ನೀವು ಹ್ಞೂ ಆತಪ್ಪ ಅಂತ ತಂದು ಕೊಟ್ಟು ನೀವು ಚಲೋರಾಗ್ರಿ. ಇಲ್ಲ ನಾ ಕೆಟ್ಟಾಕೇನಿ, ತಂದು ಕೊಡ್ಬೇಡ್ರಿ ಅಂತ ಎಷ್ಟು ಸತಿ ಹೇಳ ನಿಮಗೆ? ಬೇರೆ ಏನಾರು ತಂದು ಕೊಡ್ರಿ ನೀವು. ಹೋಲ್ ಬಿಡವ, ಯಾವಾಗಾರ ಒಮ್ಮೆ ತಿಂದ್ರೆ ಏನಾಗಲ್ಲ. ಹೋಗಪ್ಪ, ನೀನು ಹೋಗಿ ರೆಡಿಯಾಗಿ ಹೋಗಿ, ಶಾಲೆಗೆ ಹೋಗಕ್ಕೆ ರೆಡಿಯಾಗಿ ಹೋಗಿ.
ಆತಜ್ಜಿ.
ಬಾ ಬಾರ ಬಾ, ರೆಡಿಯಾಗಿ ಬಾ.
ಅತ್ತೆಯರ, ಈಗ ತಿಂಡಿ ಆತ್ರಿ. ಪೂರಿ ಗಿರಿ ಏನಾರು ಮಾಡೋದು ಅಂದ್ರೆ ಟೈಮ್ ಹಿಡಿತೈತಿ. ಮುಂಜಾನಿಂದ ಇದಾಗೈತೆ ನೋಡ್ರಿ, ಏನಿಲ್ಲ. ಇನ್ನು ಬಾಂಡೆ ತಿಕ್ಬೇಕು, ಎಲ್ಲ ಮಾಡಕ್ಕೆ. ಅಡುಗೆಗೆ ಏನು ಮಾಡ್ಬೇಕ್ರಿ? ಮತ್ತು ನಿಂಗೆ ಗಂಟು ಡಬ್ಬಿಗೆ ಏನು ಕಟ್ ಕಳಿಸ್ತೀನಿ ನೀನು? ಹೋಲ್ ಬಿಡ ತೆಗಿ, ಇವತ್ತೊಂದು ದಿನ ಅಲ್ಲೇ ಏನಾರು ಊಟ ಮಾಡ್ರಿ ಅಂತ ಹೇಳ್ತೆ. ಈಗ ಎಲ್ಲಿ ತಡ ಆಗೋತ್ರಿ, ಪೂರಿನ ಮಾಡಿಲ್ಲ ಭಾಳ ದಿವಸ ಅಂತ ಹೇಳಿ ಮಾಡಿದೆ. ಇನ್ನು ಇದೆಲ್ಲ ತೆಗೆದಿಟ್ಟು ಮಾವಾರ ಬಂದಿಂದ ಅವ್ರಿಗೆ ಕೊಟ್ಟು ಪಾತ್ರೆ ಗೀತ್ರೆ ಎಲ್ಲ ತೊಳ್ಕೊಳತ್ಲೆ ಲೇಟ್ ಆಗೈತೆ, ಅವ್ರು ಹೊಂಟ ಬಿಡ್ತಾರೆ, ಅಡಿಗೆ ಎಲ್ಲ ಆಕೈತ್ರಿ. ಹಾಗಾಗಿ ಮಧ್ಯಾಹ್ನಕ್ಕೆ ಅಡುಗೆ ಏನು ಮಾಡೋದ? ಅನ್ನ ಅಂತೂ ಮಾಡಬೇಕ್ರಿ. ರೊಟ್ಟಿ ಸಂಜೆಗೆ ನೋಡಿರಾಕತಿ. ಒಂದು ಸಾರು ಮಾಡೋಣ ಏನು? ಬೆಳ್ಳುಳ್ಳಿ ಖಾರ ಐತಿ ನೀನು ಮಾಡಿದ್ದು. ಹ್ಞೂ ಹೌದ್ವಾ, ಬೆಳ್ಳುಳ್ಳಿ ಖಾರನ ಬಿಸಿಲಿಗೆ ತಿನ್ನಾಕ ಖಾರ ಐತಲ್ಲ, ಇದನ್ನು ಮಾಡ್ತಾರೆ. ನೀ ಏನಾರ ಸಾರು ಮಾಡಿಬಿಡು, ಕಡಲೆ ಹಿಟ್ಟಿನ ಸಾರಾರ ಜುಣ್ಕನಾರ ಏನಾರ ಮಾಡತ್ತ ನೀರು ಅದನ್ನ ಮಾಡಿ ಮಾಡು. ಸಂಜೆಗೆ ರೊಟ್ಟಿ ಸುಟ್ರೆ ಏನಾರ ಗಟ್ಟಿ ಪಲ್ಯ ಮಾಡುವಂತೆ. ಆತು ತಗೋರಿ ಅತ್ತಿ, ನಾನು ಇದೆಲ್ಲ ತೆಗೆದಿಟ್ಟು ಮುಂದಿನ ಕೆಲಸ ನೋಡ್ತೇನೆ ರೀ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೇವೆ ರೀ. ಪೂರಿ ಸಾಗುದೇ ರಗಡಾಗಿ ಹೋತು. ಈ ತಿಂಡಿ ಏನಾರು ಮಾಡಾರ ನಮ್ಮ ಹಳ್ಳಿಗಳಾಗ ಅದಕ್ಕೆ ಮಾಡ್ತಿದ್ದಿಲ್ಲ ರೀ. ಇದು ಅಡ್ಡ ದೋಸೆ ಪಡ್ಡ ಇದೆಲ್ಲ ಮಾಡಿದ್ರೆ ಸುಮಾರು ಟೈಮ್ ತಗತ್ತೆ ಇಂಥವು ಪುರಿ ಎಲ್ಲ. ಯಾರಿಗೆ ಪುರಿ ಸಾಗು ಇಷ್ಟ ಆಯ್ತು ಮತ್ತು ನಾವು ಮಾಡಿದ ವಿಡಿಯೋ ಇಷ್ಟ ಆದ್ರೆ ಸಪೋರ್ಟ್ ಮಾಡಿರಿ. ಮಧ್ಯೆ ಮಧ್ಯದಲ್ಲಿ ನನ್ನ ಮಗ ಒಬ್ಬ ಕೊಯ್ ಕೊಯ್ ಅಂತನ್ರಿ, ಡಿಸ್ಟರ್ಬೆನ್ಸ್ ಆಗದ, ಅದಕ್ಕೆ ಸಾರಿ ರೀ. ಎಲ್ರಿಗೂ ಧನ್ಯವಾದಗಳು ರೀ.